Glacier M four sixteen is back, Metro Royale chapter is back, four point one update release date ಯಾವಾಗ? Hello hi guys, welcome to BaToxic Kannada Gaming. ಇವತ್ತು ಬಂದು ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಗ್ಲೇಷಿಯರ್ ಕಮ್ ಬ್ಯಾಕ್ ಬರ್ತಾ ಇದೆ. ಹಂಗೆ ಹಲವಾರು ಔಟ್ಫಿಟ್ಗಳು ಏನೇನೆಲ್ಲ ಬರ್ತಾ ಇದೆ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಅಂತಾನೆ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಚಲೋ ಗೈಸ್, ಎಲ್ಲರೂ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ನಮಗೆ ಲಾಬಿ ಥೀಮ್ ಅನ್ನೋದು ಹಿಂಗಿರುತ್ತೆ ಗೈಸ್. ನೋಡ್ಬೋದು ಲಾಬಿ ಥೀಮ್ ಯಾವ ಥರ ಕಾಣಿಸ್ತಿದೆ ಅಂತ. ಈ ಲಾಬಿ ಥೀಮ್ ಬಂದು ನಮಗೆ ಸಿಕ್ಸ್ಟೀನ್ ಡೇಸ್ ಅನ್ನೋದು ಕೊಡ್ತಾರೆ ಗೈಸ್. ಕ್ರೇಜ್ ಆಗಿದೆ, ಚೆನ್ನಾಗಿದೆ ಒಂಥರ ನೋಡೋದಕ್ಕೆ ಅಂತಾನೆ ಹೇಳ್ಬೋದು. ಇದನ್ನ ಅಪ್ಡೇಟ್ ವರ್ಷನ್ ತರ ಬರುತ್ತಲ್ಲ ಗೈಸ್, ಇದನ್ನ ಬಂದು ಈ ಶಾಪಲ್ಲಿ ಬೈ ಮಾಡೋ ಥರ ಎಲ್ಲ ಇರುತ್ತಲ್ವ, ಇಲ್ಲ ಆರ್ನರಲ್ಲಿ ಹೋಗಿ ಅಲ್ಲೊಂದು ಈವೆಂಟಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋ ಥರ ಇರುತ್ತೆ. ಅದು ಒಂದು ಸ್ವಲ್ಪ ಕಂಪ್ಲೀಟ್ ಮಾಡ್ಕೊಂಡು ಅದು ಹೆಂಗೆ ತಗೊಳ್ಳೋದಂತ ನಿಮಗೂ ಗೊತ್ತಿರುತ್ತೆ. ಇಲ್ಲಿ ನೋಡ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. ಅಲ್ಲೇನೋ ವೆಹಿಕಲಲ್ಲಿ ಸ್ಮೋಕ್ ಬರೋ ಥರ, ಅದು ಸ್ನೋ ಬಾಲ್ ಹೋಗುತ್ತಲ್ವ, ಅದರಿಂದ ಸ್ಮೋಕ್ ಬರೋ ಥರ ಒಂದು ಸ್ವಲ್ಪ ಅಪ್ಡೇಟ್ ಮಾಡಿರೋ ಥರ. ನಾರ್ಮಲ್ ಥೀಮ್ ನೋಡೋದಕ್ಕೆ ಇದೇ ಥರ ಕಾಣಿಸ್ಕೊಳ್ಳುತ್ತೆ. ಹಂಗೆ ಇದ್ರ ಜೊತೆಗೆ ನಮಗೆ ಇಲ್ಲಿ ನೋಡ್ಬೋದು ವ್ಯೂ ವರ್ಷನಲ್ಲಿ ಬಂದು ನಾನು ಹೇಳಿದ್ದೆ ಮುಂಚೆನೇ ವೆಹಿಕಲ್ ಸ್ಕಿನ್ ಎಲ್ಲ ಬರ್ತಾ ಇದೆ. ಹಂಗೆ ಈ ಬಾಂಬ್ ಲಾಂಚರ್ ಎಲ್ಲ ಇರುತ್ತಲ್ವ, ಅದಕ್ಕೆಲ್ಲ ಸ್ಕಿನ್ಸ್ ಎಲ್ಲ ಬಂದಿದೆ, ವೆಹಿಕಲ್ ಸ್ಕಿನ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ಹಂಗೆ ಇನ್ನೊಂದ್ರಲ್ಲಿ ಬಂದು ಇಂಟ್ರೊಡಕ್ಷನ್ ಅಲ್ಲಿ ಬಂದು ನಮಗೆ ಈವೆಂಟ್ ಎಲ್ಲ ಎಲ್ಲೆಲ್ಲಿದೆ, ಏನೇನೆಲ್ಲ ಮಾಡ್ಬೋದು, ಈವೆಂಟಲ್ಲಿ ಏನೇನು ಪವರ್ಸ್ ಎಲ್ಲ ಇದೆ, ಹೆಂಗೆ ಹೆಂಗೆ ಯೂಸ್ ಮಾಡೋದು. ಹಂಗೆ ಪೆಂಗ್ವಿನ್ ವಾಯ್ಸ್ ಪ್ಯಾಕ್ ಅನ್ನೋದು ಏನೋ ಬಂದಿದೆ ಅನ್ಸುತ್ತೆ, ನೋಡೋಣ ಈ ನಮಗೆ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಪೆಂಗ್ವಿನ್ ವಾಯ್ಸ್ ಪ್ಯಾಕ್ ಯಾವ್ಯಾವ ಥರ ಇರುತ್ತೆ ಕೇಳೋಕ್ಕೆ ಏನು ಅಂತ. ಹಂಗೆ ನೆಕ್ಸ್ಟ್ ಬಂದು ಇಲ್ಲಿ ನೋಡ್ಬೋದು ಗೈಸ್, ಫಸ್ಟ್ ಬಂದು ನಮಗೆ ಇಲ್ಲಿ ಈವೆಂಟಲ್ಲಿ ಮಿಷಿನ್ಸ್ ಎಲ್ಲ ಕಂಪ್ಲೀಟ್ ಮಾಡೋದಾದ್ಮೇಲೆ ನಮಗೆ ಇಲ್ಲಿ ಸ್ಕಿನ್ಸ್ ಎಲ್ಲ ಚೇಂಜ್ ಆಗೋದೆಲ್ಲ ಬರುತ್ತೆ ಅಂತ ಹೇಳಿದೆ. ಅದರಲ್ಲಿ ಸ್ಮೋಕ್ ಅನ್ನೋದು ಬಂದು ನಮಗೆ ಒಂದು ಲೈಟ್ ಬ್ಲೂ ಕಲರಲ್ಲಿ ಚೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ಬಂದು ನಮಗೆ ಬರೀ ಗ್ರೀನ್ ಕಲರ್ ಸ್ಮೋಕ್ ಬರೋ ಥರ ಇತ್ತು. ಹಂಗೆ ಈ ಹೀಲಿಂಗ್ ಇಂಜೆಕ್ಷನ್ ಗೈಸ್ ರಿವೈವ್ ಮಾಡೋಕ್ಕೆ ಮತ್ತು ಟೀಮೆಂಟ್ಗೆ ಹೆಲ್ತ್ ಹಾಕೊಳ್ಳೋಕ್ಕೆ ಯೂಸ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಂಗೆ ಈ ಪೆಂಗ್ವಿನ್ ಔಟ್ಫಿಟ್ ಅನ್ನೋದು ಮಾಡಿದ್ದಾರೆ ಚೇಂಜಸ್ಸು. ನಾವು ಇದನ್ನ ಮಿಷಿನ್ ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಮಾಡಿಕೊಂಡು ಇದನ್ನು ತಗೋಬೇಕಾಗುತ್ತೆ. ಇವಾಗ ನಾರ್ಮಲಾಗಿ ಇದೆಲ್ಲ ಬಿಟ್ಟಿದ್ರಲ್ಲ ಈ ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ಬಂದು ಪವರ್ಸ್ ಎಲ್ಲ ಚೇಂಜಸ್, ಗ್ರೀನ್ ಕಲರ್ ಇರೋದೆಲ್ಲ ಗ್ರೂಮ್ ಸ್ಟಿಕ್ ಆಗಲಿ ಮತ್ತು ಆ ಶೀಲ್ಡ್ ಆಗಲಿ ಎಲ್ಲ ಗ್ರೀನ್ ಕಲರ್ ಚೇಂಜ್ ಆಗಿಸೋದಲ್ಲ, ಅದೇ ಥರನೇ ಒಂದು ಕಾನ್ಸೆಪ್ಟಲ್ಲಿ ಮಿಷಿನ್ಸ್ ಅನ್ನೋದು ಬಿಟ್ಟಿದ್ದಾರೆ. ಹಂಗೆ ನಮ್ಗೆ ಇಲ್ಲಿ ಈವೆಂಟ್ ಶಾಪಲ್ಲಿ ಬಂದು ಫ್ರೇಮ್ ನೋಡ್ಬೋದು, ಮತ್ತು ಅವತಾರ್ ನೋಡ್ಬೋದು. ಹಂಗೆ ಇನ್ವೈಟ್ ಇವೆಂಟ್ದು ಒಂದು ಸ್ವಲ್ಪ ಇಮೇಜಸ್ ಎಲ್ಲ ಎಲ್ಲ ಗ್ಲೇಷಿಯರ್ ಟೈಪಲ್ಲೇ ಬಿಟ್ಟಿದ್ದಾನೆ, ಅಂದರೆ ವಿಂಟರ್ ಥೀಮಲ್ಲಿ ಬಿಟ್ಟಿದ್ದಾನೆ ಎಲ್ಲ ಆಲ್ಮೋಸ್ಟ್ ನೋಡೋದಕ್ಕೆ ಚೆನ್ನಾಗಿದೆ ಒಂಥರ. ಓಕೆ, ಫ್ರೇಮ್ ಕೂಡ ಒಂಥರ ಚೆನ್ನಾಗಿದೆ ಗೈಸ್ ನೋಡೋದಕ್ಕೆ ಕ್ಲಾಸಿಕ್ ಆಗಿ. ನೆಕ್ಸ್ಟು ನಿಮಗೆ ಪವರ್ಸ್ ಎಲ್ಲ ಯಾವ್ಯಾವ ಥರ ಬರುತ್ತೆ, ಏನೇನೆಲ್ಲ ಬರ್ತಾ ಇದೆ ಅಂತೆಲ್ಲ ಮುಂಚೆನೇ ನಾನು ಆಲ್ರೆಡಿ ವಿಡಿಯೋ ಮಾಡಾಕ್ಬಿಟ್ಟಿದ್ದೀನಿ. ಹಂಗೆ ನಾನು ನಾಳೆ ಬಂದು ಎಂಟು ಗಂಟೆಗೆ ಈ ಚಾನಲಲ್ಲೇ ಬಂದು ಲೈವ್ ಬರ್ತಾ ಇದ್ದೀನಿ. ಫೋರ್ ಪಾಯಿಂಟ್ ಒನ್ ಅಪ್ಡೇಟು ನಮ್ಮ ಪಬ್ಜಿ ಮೊಬೈಲಲ್ಲಿ ಬಂದಿದೆ. ಬಿ ಜಿ ಎಮ್ ಐಲಿ ಯಾವಾಗ ಬರುತ್ತೆ ಏನು ಅಂತ ಇಲ್ಲಿ ನೋಡ್ಬಿಡೋಣ. ನೋಡ್ಬೋದು ಗೈಸ್, ಒಂದು ಶೆಡ್ಯೂಲ್ ಅನ್ನೋದು ಪೋಸ್ಟ್ ಮಾಡಿದ್ದಾರೆ ಡಿಸ್ಕಾರ್ಡಲ್ಲಿ ಪಬ್ಜಿ ಅವರೇ, ಬಿ ಜಿ ಎಮ್ ಐ ಅವರು. ನಮಗೆ ಡೇಟು ನವೆಂಬರ್ ಹದಿಮೂರನೇ ತಾರೀಕು ಅನ್ನೋದು ಬಂದು ರಿಲೀಸ್ ಅನ್ನೋದಾಗುತ್ತೆ ಗೂಗಲ್ ಪ್ಲೇ ಸ್ಟೋರಲ್ಲೆಲ್ಲ ಅನ್ನೋದು ಬಂದು.
ಆ್ಯಪ್ ಸ್ಟೋರು ಅವ್ರಿಗೆಲ್ಲ, ಐಫೋನ್ ಇರೋರಿಗೆಲ್ಲ ಬಂದು ರಿಲೀಸ್ ಡೇಟ್ ಬಂದು ಟೈಮಿಂಗ್ಸ್ ಬಂದು ಸಿಕ್ಸ್ ತರ್ಟಿಯಿಂದ ನೈನ್ ತರ್ಟಿ ಒಳಗಡೆ ಎಲ್ಲ ಡಿವೈಸ್ಗಳಿಗೂ ಬಂದು ಒಂದು ಲೆವೆನ್ ತರ್ಟಿ ಒಳಗಡೆ ಎಲ್ಲ ಡಿವೈಸ್ಗಳಿಗೂ ಬಂದ್ಬಿಡುತ್ತೆ. I O S ಆಗಲಿ ಆ್ಯಂಡ್ರಾಯ್ಡ್ ಆಗಲಿ ಎಲ್ಲರೂ ರಿಫ್ರೆಶ್ ಮಾಡಿಕೊಂಡು ಆ ದಿವಸ ಡೌನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಫಿಷಿಯಲ್ ವೆಬ್ಸೈಟ್ ರಿಲೀಸ್ ನಿಮಗೆ ಕ್ರೋಮಲ್ಲಾಗಲಿ ಪ್ಲೇಸ್ಟೋರಲ್ಲಾಗಲಿ ಎಲ್ಲದರಲ್ಲೂ ರಿಲೀಸ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ, ನಾನು ಬಂದು ಈವೆಂಟಲ್ಲೆಲ್ಲ ಏನೇನು ಪವರ್ಸ್ ಇದೆ, ಯಾವ್ಯಾವ ಥರ ಆಡೋದು, ಏನೇನು ಅಂತ ಲೈವ್ ಬರ್ತೀನಿ ಚಾನಲ್, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಂಗೆ ನೆಕ್ಸ್ಟು ಈವೆಂಟ್ ಒಳಗಡೆ ಈ ಡ್ರ್ಯಾಗನ್ ಅನ್ನೋದೆಲ್ಲ ಬರ್ತಾ ಇದೆಯಾ, ಏನು ಯಾವ್ಯಾವ ಥರ ಇದೆ, ಏನೋ ಚೇಂಜಸ್ ಎಲ್ಲ ಇದೆ. ಈ ಅಪ್ಡೇಟಲ್ಲಿ ನಾನು ಲೈವಲ್ಲಿ ತೋರಿಸ್ತಾ ಇರ್ತೀನಿ, ಹೆಂಗೆ ಹೆಂಗೆ ಯೂಸ್ ಮಾಡೋದು, ಏನೇನು ಮಾಡೋದು, ಮತ್ತು ಈ ಗನ್ಸ್ ಬುಲೆಟ್ಸ್ ಎಲ್ಲ ಸ್ಪೀಡ್ ಮಾಡಿದ್ದಾರೆ, ಹಂಗೆ ಡ್ಯಾಮೇಜ್ ಎಲ್ಲ ಕಡಿಮೆ ಮಾಡಿದ್ದಾರೆ, ಏನೇನೋ ಚೇಂಜಸ್ ಎಲ್ಲ ಇದೆ ಗೈಸ್. ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಯಾರನ್ನ ನೋಡಿಲ್ಲ ಅಂತ ಹೇಳಿದ್ರೆ ಹೋಗಿ ಕ್ಲಿಕ್ ಮಾಡಿಕೊಂಡು ಆ ವಿಡಿಯೋನ ನೋಡ್ಬಿಟ್ಟು ಈ ವಿಡಿಯೋ ನೋಡಿ, ಇಲ್ಲ ಈ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ಮೆಟ್ರೋ ರಾಯಲ್ ಅನ್ನೋದು ಬರ್ತಾ ಇದೆ ಗೈಸ್. ಓಕೆನಾ, ಮೆಟ್ರೋ ರಾಯಲ್ ಚಾಪ್ಟರ್ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಪಬ್ಜಿಯಲ್ಲಿ ಇದ್ದವಾಗ. ಆಮೇಲೆ ಬಿ ಜಿ ಎಮ್ ಐಲಿ ಬಂದು ಇವಾಗ ಚೇಂಜಸ್ ಮಾಡಿ ನಮಗೂ ಬಿ ಜಿ ಎಮ್ ಐಲನ್ನು ಬಿಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ ಬಿ ಜಿ ಎಮ್ ಐಲಿ ಬಿಟ್ಟಾದ್ಮೇಲೆ ಏನೇನು ಚೇಂಜಸ್ ಇರುತ್ತೆ ಏನು ಅಂತ. ಈ ಪಬ್ಜಿಯಲ್ಲಿ ಏನಿರುತ್ತೋ ಅದೇ ಕಾನ್ಸೆಪ್ಟಲ್ಲಿ ನಮಗೆ ಬಿ ಜಿ ಎಮ್ ಐಲನ್ನು ಬಿಡ್ತಾರೆ ಅಂತಲೇ ಹೇಳ್ಬೋದು. ಮೆಟ್ರೋ ರಾಯಲ್ ಅನ್ನೋದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ, ಎಷ್ಟೊಂದು ಜನಕ್ಕೆ ಆ ಕಾನ್ಸೆಪ್ಟೇ ಅರ್ಥ ಆಗಿರಲ್ಲ. ಮೆಟ್ರೋ ರಾಯಲ್ ಬಂದಾದ್ಮೇಲೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡಾಕ್ತೀನಿ, ಏನೇನು ಈವೆಂಟ್ಸ್ ಪವರ್ಸ್ ಎಲ್ಲ ತಗೋಬೋದು, ಏನೇನೋ ಡಿಫ್ರೆನ್ಸ್ ಎಲ್ಲ ಇದೆ ಮೆಟ್ರೋ ರಾಯಲಲ್ಲಿ. ಆ ಮೆಟ್ರೋ ರಾಯಲ್ ಬಂದಾದ್ಮೇಲೆ ನಾನು ಒಂದು ವೀಡಿಯೋ ಮಾಡಾಕ್ತೀನಿ ಗೈಸ್, ಓಕೆನಾ. ನೆಕ್ಸ್ಟು ನಮಗೆ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ ಕ್ಲಾಸಿಕ್ ರೇಟಲ್ಲಿ ಯಾವ ಔಟ್ಫಿಟ್ ಬರ್ತಾ ಇದೆ ಅಂತ ನೋಡಿ ಗೈಸ್. ಇಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂತ. ಒಂದು ವೈಟ್ ಸೆಟ್ ಔಟ್ಫಿಟ್, ಇದೆಲ್ಲ ಹಳೇದೇ ಅನ್ಸುತ್ತೆ, ತಿರ್ಗಾ ಕಮ್ಬ್ಯಾಕ್ ಕೊಡ್ತಾ ಇದೆಯೋ ಏನು ಅಂತ ಗೊತ್ತಾಗ್ತಲ್ಲ. ಬಟ್ ಈ ಔಟ್ಫಿಟ್ ನೋಡೋದಕ್ಕೆ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು P P Bizon gun skin ಅನ್ನೋದು. ಓಕೆ, ಇದೆಲ್ಲ ಬಂದು ನಮಗೆ ಪಬ್ಜಿ ಮೊಬೈಲಲ್ಲಿ ಬಂದು ಲಕ್ಕಿ ಸ್ಪಿನ್ನಲ್ಲಿ ಬಿಟ್ಟಿದ್ದ. ಅದೇ ಏನಾದರೂ ಒಂದು ಪಬ್ಜಿ ಮೊಬೈಲಲ್ಲಿ ಏನೇನು ಗನ್ ಸ್ಕಿನ್ ಅನ್ನೋದು ಬಿಡ್ತಾನೋ ಅದನ್ನ ಇಲ್ಲಿ ಬಂದು ಚೇಂಜಸ್ ಆಗಿ ಒಂದು ಸ್ವಲ್ಪ ನಮಗೆ ಕ್ಲಾಸಿಕ್ ರೇಟಲ್ಲೋ ಇಲ್ಲ ಪ್ರೀಮಿಯಂ ಕ್ರೇಟಲ್ಲೋ ಅನ್ನೋದು ಚೇಂಜ್ ಮಾಡ್ತಾ ಇರ್ತಾನೆ ಆ ಲಕ್ಕಿ ಕ್ರೇಟು ಏನಾದ್ರಲ್ಲಾದ್ರೂ ಬರೋದು. ನೆಕ್ಸ್ಟ್ ಬಂದು ನಮಗೆ ಲಕ್ಕಿ ಕ್ರೇಟಲ್ಲಿ ಇಲ್ಲಿ ನೋಡ್ಬೋದು, ಇದೇ ಲಕ್ಕಿ ಸ್ಪಿನ್ನ ನಮಗೆ ಬಂದು ಅದ್ರಲ್ಲಿ ಕೊಟ್ಟಿರೋದು ಕ್ಲಾಸಿಕ್ ರೇಟಲ್ಲಿ ಅನ್ನೋದು ಬರ್ತಾರೋದು ನಮಗೆ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ. ಇಲ್ಲಿ ತೋರಿಸ್ತೀನಿ ನೋಡಿ ಏನೇನು ಔಟ್ಫಿಟ್ ಎಲ್ಲ ಬರ್ತಾ ಇದೆ, ಯಾವ್ಯಾವ ಥರ ಇದೆ ಅಂತ. ಪಿ ಪಿ ಬೈಸನ್ ಎಲ್ಲ ತೋರಿಸಿದ್ನಲ್ಲ ನೋಡಿ ಇಲ್ಲಿ. ಪಿ ಪಿ ಬೈಸನ್ ಏನಂದರೆ ಅಪ್ಡೇಟ್ ಗನ್ ಸ್ಕಿನ್ ಎಲ್ಲ ಏನಿಲ್ಲ, ನಾರ್ಮಲ್ ಔಟ್ಫಿಟ್ಟು, ಒಂದೇ ಒಂದು helmet level one level three, ಆ ಹೆಲ್ಮೆಟ್ ಮೇಲೆ ಏನೋ ಕ್ಯಾಪ್ ಥರ ಕೂರಿಸಿರೋ ಥರ. ಹಂಗೆ ಬ್ಯಾಕ್ ಪ್ಯಾಕು ಇಲ್ಲಿ ನೋಡ್ಬೋದು, ಟೆಡಿ ಬ್ಯಾಕ್ ಪ್ಯಾಕ್ ಅನ್ನೋದು ಕೊಟ್ಟಿದ್ದಾರೆ, level one level two level three. Okay, ಇದಕ್ಕೊಂದು ಎಡ್ಗೇರ್ ಅನ್ನೋದಿದೆ. ಎಡ್ಗೇರಲ್ಲಿ ನೋಡೋದಕ್ಕೆ ಔಟ್ಫಿಟ್ ಫುಲ್ಲು ನೋಡೋದಕ್ಕೆ ಇದೇ ಥರ ಇರುತ್ತೆ. ನೆಕ್ಸ್ಟ್ ಬಂದು ನಮಗೆ lucky spin, okay lucky spin ಅಲ್ಲ, ಓಕೆ ಲಕ್ಕಿ ಟ್ರೆಜರ್ ಅನ್ನೋದು ಬರುತ್ತಲ್ಲ ಗೈಸ್, ಆ ಲಕ್ಕಿ ಟ್ರೆಜರ್ ಅನ್ನೋದು ಬಂದು ಬಿಟ್ಟು ಬಿಡ್ತಾರೆ ಅಂತ ಹೇಳ್ಬೋದು ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ. ಅದರ ಔಟ್ಫಿಟ್ ನೋಡಿ ಗೈಸ್ ಯಾವ ಥರ ಇದೆ ಅಂತ. ಒಂದು ರೆಡ್ ಥೀಮಲ್ಲಿ ಬಿಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಒಂದು ಕ್ರಿಸ್ಮಸ್ಗೆ ಆ ವೈಬ್ಗೆ ಡಿಸೆಂಬರಲ್ಲಿ ಮ್ಯಾಚ್ ಆಗೋ ಥರ ಈ ಔಟ್ಫಿಟ್ ನಮ್ಗೆ ಬಿಡ್ತಾನೆ ಅನ್ಸ್ಕೊಂತೀನಿ. ನನಗೆ ಚೆನ್ನಾಗಿದೆ, ಅಷ್ಟಕ್ಕಷ್ಟೇ ಚೆನ್ನಾಗಿದೆ. ಹೆಲ್ಮೆಟ್ನು ಅಷ್ಟೇ level one sorry level two level one ಚೆನ್ನಾಗಿದೆ ಒಂಥರ ನೋಡೋದಕ್ಕೆ. ಲೆವೆಲ್ ತ್ರೀ ಹೆಲ್ಮೆಟಲ್ಲೂ ಅಷ್ಟೇ, ಬಟ್ ಸಿಂಪಲ್ ಆಗಿ ಕೊಟ್ಟಿದ್ದಾನೆ. Next back pack, back pack ಅಷ್ಟೇ ರೆಡ್ ಕಲರಲ್ಲಿ ಕೊಟ್ಟಿದ್ದಾನೆ, ಡಾರ್ಕ್ ಥೀಮು ಅಷ್ಟೊಂದು ಓಕೆ. ಹಂಗೆ ಅದ್ರ ಜೊತೆಗೆ ಒಂದು ಔಟ್ಫಿಟ್ ಅನ್ನೋದು ಬರುತ್ತೆ. ಇದ್ರದ್ದು ಹೇರ್ ಸ್ಟೈಲ್ ಬಂದು ಫಸ್ಟ್ ಔಟ್ಫಿಟ್ ಅನ್ಸುತ್ತೆ ಇದು. ಓಕೆ, ಯಾಕೆ ನೋಡೋಣ ಲಾಸ್ಟಲ್ಲಿ. ಇದ್ರದ್ದು ಔಟ್ಫಿಟ್ಟು, ಇದ್ರದ್ದು ಹೆಡ್ ಗೇರ್ ಬಂದು ನೋಡಿ ಯಾವ ಥರ ಇದೆ ಅಂತ. ಮತ್ತೆ ಒಂದು ಸ್ಟನ್ ಗ್ರಾನೈಟ್ ಅನ್ನೋದು ಬಿಟ್ಟಿದ್ದಾನೆ. ಫುಲ್ ಔಟ್ಫಿಟ್ದು ಹೆಡ್ ಗೇರ್ ಸಮೇತ ನೋಡೋದಕ್ಕೆ ಇದೇ ಥರನೇ ಕಾಣಿಸ್ಕೊಳ್ಳುತ್ತೆ, ನೋಡ್ಕೊಳ್ಳಿ. ಹಂಗೆ ನಮಗೆ M K fourteen gun skin ಅನ್ನೋದು ಬಿಡ್ತಾನೆ ಗೈಸ್. ಇದು ಚೆನ್ನಾಗಿದೆ. ಅಪ್ಡೇಟ್ ಆಗೋಕ್ಕಿಂತ ಮುಂಚೆ ಒಂದು ಸಿಂಪಲ್ ಆಗಿ ಕಾಣಿಸ್ತಾ ಇದೆ. ಫುಲ್ ಮ್ಯಾಕ್ಸ್ ಆದಾದ್ಮೇಲೆ ಅಲ್ಲಿ ರೆಡ್ ಕಲರ್ದು ಅನ್ನೋದು ಏನೋ ಒಂದು ಆ್ಯಡ್ ಮಾಡಿ ಚೆನ್ನಾಗಿ ಕಾಣಿಸ್ತಿದೆ. ಇದಕ್ಕೊಂದು ಕಿಲ್ ಫೀಡ್ ಅನ್ನೋದಿದೆ, ಚೆನ್ನಾಗಿದೆ ಒಂಥರ ನೋಡೋದಕ್ಕೆ ಕ್ಲಾಸಿಕ್ ಆಗಿ. ಹಾಗೆ ಕಿಲ್ ಎಫೆಕ್ಟ್ ನೋಡಿ ಗೈಸ್, ಮಸ್ತಾಗಿದೆ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ಬಟ್ ನೋಡ lucky spin M K already M K update gun ಸ್ಕಿನ್ಗಳು ಬಿಟ್ಟಿದ್ದಾನೆ. ಬಟ್ ಇದೊಂಥರ ಚೆನ್ನಾಗಿದೆ, ಡಿಫ್ರೆಂಟಾಗಿ ವರ್ತ್ ಅನಿಸುತ್ತೆ. ಬಟ್ ಓಕೆ, ಅಷ್ಟೊಂದು ಮಸ್ತಾಗಿದೆ ಅನ್ನೋ ಥರ ಅಲ್ಲ, ಏನಿಲ್ಲ. ನೆಕ್ಸ್ಟ್ ಮೇನ್ ಟಾಪಿಕ್ ಬಂದು ಗ್ಲೇಷಿಯರ್ ಸ್ಕಿನ್ ಬರ್ತಾ ಇದೆಯಾ ಫೋರ್ ಪಾಯಿಂಟ್ ಒನ್ ಅಪ್ಡೇಟಲ್ಲಿ? ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಾಡಿದ್ದಾರೆ ಗೈಸ್. ಗ್ಲೇಷಿಯರ್ ಸ್ಕಿನ್ ಅನ್ನೋದು ನಮಗೆ ಪಬ್ಜಿ ಮೊಬೈಲಲ್ಲಿ ಕನ್ಫರ್ಮ್ ಆಗಿದೆ. ಅದು ಬಂದು ಪಬ್ಜಿ ಮೊಬೈಲ್ಗೂ ನಮ್ಮ ಬಿ ಜಿ ಎಮ್ಗೂ ಡಿಫ್ರೆನ್ಸ್ ಇರುತ್ತೆ ಒಂದು ಸ್ವಲ್ಪ. ಬಟ್ ಅದು ಬಂದು ಕ್ಲಾಸಿಕ್ ರೇಟಲ್ಲೋ ಯಾವುದೋ ಕ್ರೇಟಲ್ಲೋ ಬಿಡ್ತಲ್ಲ, ಬಂದು ಲಕ್ಕಿ ಸ್ಪಿನ್ನಲ್ಲಿ ಅನ್ನೋದು ಬಿಡ್ತಾ ಇದ್ದಾರೆ. ಅದ್ರ ಕಾಯಿನ್ಸ್ ನೋಡ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಒಪ್ ಕಾಯಿನ್ಸ್ ಅನ್ನೋದು. ಇದನ್ನ ಇದರಲ್ಲೇ ಬಂದು ನಮ್ಗೆ ಏನಾದ್ರು ಸ್ಪಿನ್ ಮಾಡಿ ಗನ್ ಏನಾದ್ರು ಸಿಕ್ಕಿಲ್ಲ ಅಂದ್ರೆ ಗ್ಲೇಷಿಯರ್ ಬಂದು ನಮಗೆ ಇದರಿಂದ ರೆಡೀಮ್ ಮಾಡ್ಕೊಳ್ಳೋ ಥರ ಇರುತ್ತೆ. ಮತ್ತೆ ಇನ್ನೊಂದು ಬಂದು ನಮಗೆ ಟೈಮಿಂಗ್ಸ್ ಅನ್ನೋದು ಸಿಕ್ಕಿದೆ ಅದರದ್ದು. ಇದು ಬಂದು ಪಬ್ಜಿ ಮೊಬೈಲ್ದು. ಇಲ್ಲಿ ನೋಡ್ಬೋದು, ಡಿಸೆಂಬರ್ ಫಿಫ್ಟೀನ್ ಅನ್ನೋದು ಕಾಣಿಸ್ಕೊಂತ ಇದೆ ಇಲ್ಲಿ ಡೇಟು. ಎಂಡ್ ಆಗೋದು ಇದು, ಎಕ್ಸ್ಪೈರ್ ಆಗೋದು ಕಾಯಿನು, ಓಕೆನಾ? ಕಾಯಿನ್ ಬಂದು ಎಕ್ಸ್ಪೈರ್ ಆಗೋದು. ಹಂಗಂತಂದ್ರೆ ನಮ್ಮ ಪಬ್ಜಿ ಮೊಬೈಲಲ್ಲಿ ನವೆಂಬರಲ್ಲೇ ಬರುತ್ತೆ ಅಂತ ಆಯಿತು. ನವೆಂಬರ್ ಒಂದು ಮಂತ್ ಎಂಡಿಂಗಲ್ಲಿ ಬರುತ್ತೆ. ಅದೇ ಥರ ನಮಗೆ ಡಿಸೆಂಬರಲ್ಲಿ ಬರ್ಬೋದು, ಇಲ್ಲ ನವೆಂಬರ್ ಎಂಡಿಂಗಲ್ಲೂ ನಮಗೂ ಬರ್ಬೋದು. ನಮ್ಮ ಬಿ ಜಿ ಎಮ್ ಐಗೂ ಪಬ್ಜಿ ಮೊಬೈಲಲ್ಲಿ ಫಸ್ಟು ಬಂದಾದಮೇಲೆ ನಮ್ಮ ಬಿ ಜಿ ಎಮ್ ಐಗೂ ಅದಕ್ಕೂ ಡಿಫ್ರೆನ್ಸ್ ಬಂದು ಒಂದು ಒನ್ ವೀಕ್ ಡಿಫ್ರೆನ್ಸ್ ಇರುತ್ತೆ. ನನಗೆ ಗೊತ್ತಿರೋ ಒಂದು three days four days five days ಆ ಥರ ಡಿಫ್ರೆನ್ಸ್ ಇರುತ್ತೆ. ಆದರೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಾಡಿದರೆ ನಮಗೆ ಬಿ ಜಿ ಎಮ್ ಐಲಿ ಬಂದು ಗ್ಲೇಷಿಯರ್ ಅನ್ನೋದು ಬರ್ತಾ ಇದೆ. ನೋಡೋಣ ಲಕ್ಕಿ ಸ್ಪಿನ್ ಯಾವ ಥರ ಬರುತ್ತೆ, ಯಾವ್ದ್ರಲ್ಲಿ ಬರುತ್ತೆ ಏನು ಅಂತ. ಅದ್ರ ಜೊತೆಗೆ ನಮಗೆ ಬಂದು ಸ್ಕಾರಲ್ ಸ್ಕಿನ್ ಅನ್ನೋದು ಕಮ್ ಬ್ಯಾಕ್ ಕೊಡ್ತೈತೆ. ಓ ಇದು ಪಂಪ್ಕಿನ್ ಸ್ಕಾರಲ್ ಸ್ಕಿನ್ ಎಲ್ಲರಿಗೂ ಗೊತ್ತಿರುತ್ತೆ. ಆ ಪಂಪ್ಕಿನ್ ಸ್ಕಾರಲ್ ಜೊತೆಗೆ ಈ ಮೂರು ಸ್ಕಾರಲ್ ಅನ್ನೋದು ಕಮ್ ಬ್ಯಾಕ್ ಕೊಡ್ತಾ ಇದೆ. ನೋಡೋಣ, ಇದನ್ನು ಲಕ್ಕಿ ಸ್ಪಿನಲ್ಲಿ ಯಾವ್ದಾನ ಒಂದು ಸ್ಪಿನ್ನಲ್ಲಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಗ್ಲೇಷಿಯರ್ ಹೆಂಗ್ ಕನ್ಫರ್ಮ್ ಮಾಡಿದೆ ಅಂತ ಹೇಳಿದ್ರೆ, ನಮ್ಮ ಬಿ ಪಬ್ಜಿ ಮೊಬೈಲಲ್ಲೇ ಅಫಿಷಿಯಲ್ ಇನ್ನೊಂದು I D ಇದೆಯಲ್ಲ, ಅದ್ರಲ್ಲಿ ಬಂದು ಇಲ್ಲಿ ನೋಡ್ಬೋದು, ಒಂದು ಗ್ಲೇಷಿಯರ್ ಸ್ಕಿನ್ ಜೊತೆಗೆ ಕೆಳಗಡೆ ಎಮ್ ಫೋರ್ ಸಿಕ್ಸ್ಟೀನ್ ಸ್ಕಿನ್ ಜೊತೆಗೆ ಒಂದು ಅಪ್ಲೋಡ್ ಮಾಡಿರೋ ಗನ್ ಸ್ಕಿನ್ ನೋಡ್ಬೋದು. ಅದ್ರ ಜೊತೆಗೆ ಒಂದು ಮೇಜರ್ ಗನ್ ಸ್ಕಿನ್ಗಳೆಲ್ಲ ಬಂದು ಆ್ಯಡ್ ಮಾಡಿರೋದು ಇಲ್ಲಿ ಕಾಣಿಸ್ಕೊಂತ ಇದೆ. ಇಲ್ಲಿ ಚಿಕ್ಕದಾಗಿ ನಮಗೆ ಗ್ಲೇಷಿಯರ್ ಅನ್ನೋದು ಕಾಣಿಸ್ಕೊಂತ ಇದೆ. ಬಟ್ ಯಾರು ಇಟ್ಕೊಂಡಿಲ್ಲ, ಅಲ್ಲಿ ಚಿಕ್ಕದಾಗಿ ಆ್ಯಡ್ ಮಾಡಿಬಿಟ್ಟಿದ್ದಾರೆ. ಬಟ್ ನೋಡೋಣ, ಅದು ಲಕ್ಕಿ ಸ್ಪಿನ್ನಲ್ಲಿ ಬರ್ತಾ ಇದೆ ಗೈಸ್. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಾಡಿದ್ದೀನಿ. ಹಳೇ ವಿಡಿಯೋದಲ್ಲೇ ನಾನು ಹೇಳ್ಬಿಟ್ಟಿದ್ದೆ ಆಲ್ರೆಡಿ ಗ್ಲೇಷಿಯರ್ ಬರ್ತಾ ಇದೆ ಅಂತ. ಬಟ್ ಕನ್ಫರ್ಮ್ ಮಾಡೋಕ್ಕಾಗಿಲ್ಲ. ಈ ಸತಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಅನಾಮಿಕಾ ಒಂದು ಔಟ್ಫಿಟ್ ಅನ್ನೋದು ಬರ್ತಾ ಇದೆ. ಒಂದು ಗೋಸ್ಟ್ ರೇಂಜ್ಗೆ ನೋಡೋ ಥರ ಇದೆ. ಈ ಔಟ್ಫಿಟ್ ನೋಡೋದಕ್ಕೆ ಚೆನ್ನಾಗಿದೆ. ಅದರ ಜೊತೆಗೆ ಇವ್ರು ಅನಾಮಿಕಾ ಅನ್ನೋದು ಯಾರಂತ ಗೊತ್ತಿಲ್ಲ, ಬಟ್ ಯಾರೋ ಗೇಮರೋ ಏನಂತನೂ ಗೊತ್ತಿಲ್ಲ. ಇವರು ವಾಯ್ಸ್ ಪ್ಯಾಕ್ ಅನ್ನೋದು ಬರ್ತಾ ಇದೆ. ಆ, ಚೆನ್ನಾಗಿದೆ ಔಟ್ಫಿಟ್ ನೋಡೋದಕ್ಕೆ ಮಸ್ತಾಗಿದೆ ಅಂತಾನೆ ಹೇಳ್ಬೋದು. ಔಟ್ಫಿಟ್ ಜೊತೆಗೆ ಗನ್ ಸ್ಕಿನ್ ಎಲ್ಲ ಬರ್ತಾ ಇದೆ. ನನಗೆ ಗೊತ್ತಿರಂಗೆ M seven six two gun ಸ್ಕಿನ್ನೇ ಬರ್ಬೋದು ಅನ್ಸ್ಕೊಂತೀನಿ, ನೋಡೋಣ. ಎಮ್ ಸೆವೆನ್ ಸಿಕ್ಸ್ಟೀನೇ ಕೈಯಲ್ಲಿ ಇಟ್ಕೊಂಡಿರೋದ್ರಿಂದ ಔಟ್ಫಿಟ್ ಎಲ್ಲ ನೋಡೋದಕ್ಕೆ ಇದೇ ಥರನೇ ಇರುತ್ತೆ. ಲುಕ್ ತ್ರೀ ಡಿ ಪಿಕ್ಚರ್ ಎಫೆಕ್ಟಲ್ಲೆಲ್ಲ ಬಿಟ್ಬಿಟ್ಟಿದ್ರೆ ಇಲ್ಲಿ ನೋಡ್ಬೋದು. ನೋಡೋಣ ಯಾವ ಥರ ಬರುತ್ತೆ ಏನಂತ ಫ್ಯೂಚರ್ ಅಪ್ಡೇಟ್ಸಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ನಾಳೆ ಬಂದು ಲೈವ್ ಬರ್ತಾ ಇದ್ದೀನಿ guys. Four point one update ಯಾವ್ಯಾವ ಥರ ಇದೆ ಏನೇನು ಅಂತ ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಅದಕ್ಕೆ ನೀವು ಬೆಲ್ಲೈಕನ್ನ ಆಲಲ್ಲಿ ಹಾಕಿಕೊಳ್ಳಿ, ಓಕೆನಾ? ವಿಡಿಯೋ ಬಂದು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಾಸಿ ಆದಮೇಲೆ ಕಮ್ ಬ್ಯಾಕ್ ಕೊಟ್ಟಿದ್ದೀನಿ. ಎಲ್ಲರೂ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತೀರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. This boy BaToxic. Bye bye, see you soon guys.